Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಪ್ರಿಯರೇ, ಮುಂಜಾನೆ ದೇವರ ವಾಕ್ಯ ಯೋಬನ ಪುಸ್ತಕ 22ನೇ ಅಧ್ಯಾಯ 23ನೇ ವಚನವನ್ನ ನೋಡುವಂತವರಾಗಿದೆ. ನೀನು ಸರ್ವಶಕ್ತನ ಕಡೆಗೆ ತಿರುಗಿಕೊಂಡು ನಿನ್ನ ಗುಡಾರಗಳಿಂದ ಅನ್ಯಾಯವನ್ನ ದೂರ ಮಾಡಿದರೆ ಉದ್ಧಾರವಾಗುವಿ ಎಂಬುದಾಗಿ. ಹೌದು ಪ್ರಿಯರೇ, ಈ ವಾಕ್ಯ ಹೇಳುವ ಹಾಗೆ ನಾವು ಮೊದಲನೇದಾಗಿ ಸರ್ವಶಕ್ತನ ಕಡೆಗೆ ತಿರುಗಿಕೊಳ್ಳಬೇಕು. ಸರ್ವಶಕ್ತನು ಎಂಬುದಾಗಿ ನಾವು ನೋಡುವಾಗ ಆತನು ಎಲ್ಶಡಾಯ್ ಆಗಿದ್ದಾನೆ. ಸರ್ವವನ್ನ ಮಾಡುವುದಕ್ಕೆ ಶಕ್ತನಾದ ದೇವರ ಕಡೆಗೆ ನಾವು ತಿರುಗಿಕೊಳ್ಳಬೇಕೆಂಬುದಾಗಿ ಈ ಒಂದು ವಾಕ್ಯದ ಅರ್ಥ. ಆತನಿಂದ ಎಲ್ಲವೂ ಸಾಧ್ಯ ಪ್ರಿಯರೇ, ಆತನಿಂದ ಅಸಾಧ್ಯವಾದದ್ದು ಒಂದೂ ಇಲ್ಲ. ಆತನ ಕಡೆಗೆ ತಿರುಗಿಕೊಂಡು ನಮ್ಮ ಮನೆಗಳಲ್ಲಿರ್ತಕ್ಕಂಥ ಅನ್ಯಾಯವನ್ನ ದೂರ ಮಾಡಿದರೆ ಉದ್ಧಾರವಾಗುವಿ ಎಂಬುದಾಗಿ. ದೇವರಿಗೆ ಇಷ್ಟವಿಲ್ಲದೆ ಇರತಕ್ಕಂಥ ಸಂಗತಿಗಳು, ದೇವರಿಗೆ ಇಷ್ಟವಿಲ್ಲದಂಥ ವಸ್ತುಗಳು, ದೇವರು ಇಷ್ಟಪಡದೇ ಇರತಕ್ಕಂಥ ಕಾರ್ಯಗಳು ನಮ್ಮ ಮನೆಗಳಲ್ಲಿ ಇರುವುದಾದರೆ ನಾವು ಅದನ್ನು ತೆಗೆದು ಹಾಕುವಾಗ ನೀನು ಉದ್ಧಾರವಾಗುವಿ ಎಂಬುದಾಗಿ ಈ ಒಂದು ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಹಾಗಾಗಿ ನಮ್ಮ ಮನೆಗಳಲ್ಲಿ ಅನೇಕ ಸಾರಿ ನಮ್ಮ ಸೇವೆಗಳಲ್ಲಿ ನಾವು ನೋಡ್ತೇವೆ, ಅನೇಕರು ಬಂದು ಪ್ರಾರ್ಥನೆಗಳನ್ನ ಮಾಡಿಸಿಕೊಂಡು ನಮ್ಮ ಮನೆಗಳಲ್ಲಿ ಸಮಸ್ಯೆ ಇದೆ, ನಮ್ಮ ಮನೆಗಳಲ್ಲಿ ಅನಾರೋಗ್ಯ ಇದೆ, ನಮ್ಮ ಮನೆಗಳಲ್ಲಿ ಹೋರಾಟ ಇದೆ, ಸಾಲದ ಬಾಧೆಗಳಿದೆ ಎಂಬುದಾಗಿ ಅನೇಕರು ಹೇಳುವಾಗ ಈ ಒಂದು ವಾಕ್ಯ ಹೇಳ್ತದೆ ಪ್ರಿಯರೇ, ನಮ್ಮ ಮನೆಗಳನ್ನ ಇರುವಂತ ಎಲ್ಲ ಅನ್ಯಾಯವನ್ನ ದೂರ ಮಾಡುವಾಗ ನೀನು ಉದ್ಧಾರವಾಗುವಿ ಎಂಬುದಾಗಿ. ಹಾಗಾಗಿ ಈ ವಾಕ್ಯ ಕೇಳುತ್ತಿರುವಾಗ ಪ್ರಿಯರೇ, ನಾವು ಒಂದನ್ನು ತಿಳಿದುಕೊಳ್ಳೋಣ. ಒಂದು ವೇಳೆ ದೇವರಿಗೆ ಇಷ್ಟವಿಲ್ಲದೆ ಇರತಕ್ಕಂಥ ಸಂಗತಿಗಳು ನಮ್ಮ ಕುಟುಂಬಗಳಲ್ಲಿ ಯಾವುದಾದ್ರೂ ಇರುವುದಾದರೆ ಅದನ್ನು ದೂರ ಮಾಡೋಣ. ಅದರ ಮೂಲಕ ನಮ್ಮ ಕುಟುಂಬಗಳು ಉದ್ಧಾರವಾಗುವುದಕ್ಕೆ ಕರ್ತನು ಸಹಾಯ ಮಾಡುವವನಾಗಿದ್ದಾನೆ. ಆ ಒಂದು ಕಾರಣದಿಂದ ಈ ಒಂದು ಸಮಯದಲ್ಲಿ ಒಂದು ವೇಳೆ ದೇವರ ಈ ವಾಕ್ಯದ ಸಂಗಡ ನಿಮ್ಮೊಂದಿಗೆ ಮಾತನಾಡುತ್ತಿರುವುದಾದರೆ ನಮ್ಮನ್ನೇ ನಾವು ಕರ್ತನಿಗೆ ಒಪ್ಪಿಸಿಕೊಟ್ಟವರಾಗಿ ನಮ್ಮ ಪಾಪಗಳಿಂದ ದೂರವಾಗಿದ್ದು ದೇವರಿಗೆ ಇಷ್ಟವಿಲ್ಲದಂಥ ಸಂಗತಿಗಳನ್ನ ನಮ್ಮ ಮನೆಗಳಿಂದ ತೆಗೆದು ಹಾಕಿ ಕರ್ತನ ಕುಟುಂಬವನ್ನ ಪರಿಶುದ್ಧ ಮಾಡಿಕೊಳ್ಳೋಣ. ಅದರ ಮೂಲಕ ನಮ್ಮ ಕುಟುಂಬಗಳು ಉದ್ಧಾರವಾಗುವುದಕ್ಕೆ ಕರ್ತನು ತಾನೇ ಸಹಾಯ ಮಾಡುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತನಾದ ದೇವರೇ, ನಿನ್ನ ವಾಕ್ಯ ಹೇಳುವ ಹಾಗೆ ನಮ್ಮ ಮನೆಗಳನ್ನ ಶುದ್ಧೀಕರಿಸು, ನಮ್ಮ ಕುಟುಂಬಗಳನ್ನ ಶುದ್ಧೀಕರಿಸು, ನಮ್ಮ ಜೀವಿತಗಳನ್ನ ಶುದ್ಧೀಕರಿಸು. ಅದರ ಮೂಲಕವಾಗಿ ನಾವು ಪ್ರತಿಯೊಬ್ಬೊಬ್ಬರು ಉದ್ಧಾರವಾಗುವುದಕ್ಕೆ ಸಹಾಯ ಮಾಡಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಯಾವುದೇ ಸಂಗತಿಗಳು ಅಡ್ಡಿಯಾಗಿರುವುದರು ಎಲ್ಲ ಅಡ್ಡಿಯನ್ನು ತೆಗೆದು ಹಾಕಿ ನೀನು ತಾನೇ ನಮ್ಮ ಕುಟುಂಬಗಳನ್ನು ಆಶೀರ್ವದಿಸು. ನಿನ್ನ ಮಹಿಮೆಗಾಗಿ ನಮ್ಮೆಲ್ಲರನ್ನ ಉಪಯೋಗಿಸು ಕರ್ತನೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you all.